ಸ್ಥಾವರನಾದಾಗ ನಡೆದವ ತ್ರಸನಾದಾಗ ನಡೆಯಲಾರಂಭಿಸಿದ. ನಡೆಯಲ್ಲೇ ನಡೆಯಲ್ಲೇ ಎರಡು ಸಾವಿರ ಸಾಗರ ಅಡಗಿಸಿದ. ಅನಂತ ಸಾಗರಗಳ ನಡೆಯದ ಸ್ಥಿತಿ ತನ್ನದಾಗಿಸಿದ. ನಿಕಟ ಭವ್ಯನೊಬ್ಬ ಇದೇ ರೀತಿ ನಡೆಯುವಂತೆ ಕಾಣಿಸಿದ. ನಡುವೆಯೇ ಗುರುವಿನ ನುಡಿ ಕೇಳಿ ನಡೆ ನಿಲ್ಲಿಸಿದ. ಸ್ವಲ್ಪ ಸಮಯಗಳ ನಂತರ ತನ್ನ ಆತ್ಮಜ್ಯೋತಿ ಪ್ರಕಟಿಸಿದ.
ಸ್ಥಾವರನಾದಾಗ ನಡೆದವ ತ್ರಸನಾದಾಗ ನಡೆಯಲಾರಂಭಿಸಿದ ಅಂತ ಅಂದರೆ, ಸ್ಥಾವರ ಜೀವ ಅಂತಂದರೆ ಪೃಥ್ವಿ, ಜಲ, ಅಗ್ನಿ, ವಾಯು, ವನಸ್ಪತಿ ಈ ಜೀವಗಳು ತಟಸ್ಥ ಇರ್ತವೆ. ಇವುಗಳು ನಡೆಯಲು ಆಗೋದಿಲ್ಲ. ಹಾ, ಇವು ಒಂದೇ ಜಾಗದಲ್ಲಿ ಇರ್ತವೆ, ಯಾಕೆಂದ್ರೆ ಇವು ಏಕೇಂದ್ರಿಯ ಜೀವ ಇರ್ತವೆ. ಇದು ಇದರಲ್ಲಿ ಜೀವ ಅನಂತ ಅನಂತ ಕಾಲ ಕಳೆದು ಬಿಟ್ಟಿದೆ ಸ್ಥಾವರದೊಳಗಡೆ. ಇನ್ನು ಯಾವುದಾರು ಒಂದು ಪುಣ್ಯದ ಉದಯದಿಂದ ಅಂದರೆ ಏನಾಗ್ತದೆ ಅಂತಂದರೆ, ಒಂದು ವ್ಯವಸ್ಥೆ ನಿಯಮ ಇದೆ. ಏನು ಅಂತಂದರೆ, ಆರು ತಿಂಗಳಿಗೆ ಆರುನೂರ ಎಂಟು ಜೀವಗಳು ಆ ಏಕೇಂದ್ರಿಯದಿಂದ ತ್ರಸ ಪರ್ಯಾಯಕ್ಕೆ ಬರ್ತಾವೆ. ತ್ರಸ ಅಂತಂದರೆ ದ್ವೀಂದ್ರಿಯ, ತ್ರೀಂದ್ರಿಯ, ಚತುರಿಂದ್ರಿಯ, ಪಂಚೇಂದ್ರಿಯ. ತ್ರಸ ಎರಡು ಇಂದ್ರಿಯದಿಂದ ಮೇಲೆ ಜೀವಗಳು ನಡೆಯೋದಕ್ಕೆ ಪ್ರಾರಂಭ ಆಗ್ತವೆ, ಅಂದರೆ ನಡ್ಕೊಂಡು ಹೋಗ್ತವೆ ಬೇರೆ ಕಡೆಗೆ ಎಲ್ಲ ಕಡೆಗೆ. ಹಾ, ನಡೆಯುತ್ತಾ ನಡೆಯುತ್ತಾ ಎರಡು ಸಾವಿರ ಸಾಗರ ಅಡಗಿಸಿದ ಅಂತ ಅಂದರೆ ತ್ರಸ ಪರ್ಯಾಯದ ಸಮಯ ಜಿನೇಂದ್ರ ಭಗವಾನರು ಕೇವಲ ಎರಡು ಸಾವಿರ ಸಾಗರದಿಂದ ಸ್ವಲ್ಪ ಅಧಿಕ ಮಾತ್ರ ಹೇಳಿದ್ದಾರೆ. ಅಷ್ಟರ ಒಳಗಡೆ ಜೀವ ಏನಾದರೂ ಕರ್ಮಗಳನ್ನು ಖಾಲಿ ಮಾಡಿ ಮೋಕ್ಷಕ್ಕೆ ಹೋದರೆ ಆಯಿತು, ಇಲ್ಲ ಅಂದರೆ ಎಲ್ಲಿಂದ ಬಂದಿದೆಯೋ ಅಲ್ಲಿಗೆ ನಿಗೋದಕ್ಕೆ ಮತ್ತೆ ಮರಳಿ ಹೋಗಬೇಕಾಗ್ತದೆ. ಆ ಜೀವಗಳನ್ನು ಇತರೆ ನಿಗೋದ ಎನ್ನುತ್ತಾರೆ ಜಿನೇಂದ್ರ ಭಗವಾನರು. ಹಾ, ಇನ್ನು ನಿಗೋದ ಅಲ್ಲಿಗೆ ಹೋದವನು ಏನು ಮಾಡಿಬಿಟ್ಟ ಅವನು? ನಡೆಯಲ್ಲೇ ನಡೆಯಲ್ಲೇ ಎರಡು ಸಾವಿರ ಸಾಗರ ಅಡಗಿಸಿಬಿಟ್ಟ, ಅಂದ್ರೆ ಕಳೆದು ಬಿಟ್ಟ. ಅನಂತ ಸಾಗರಗಳ ನಡೆಯದ ಸ್ಥಿತಿ ತನ್ನದಾಗಿಸಿದ ಅಂತಂದರೆ ಇನ್ನು ಮುಂದೆ ಮತ್ತೆ ಏಕೇಂದ್ರಿಯಕ್ಕೆ ಹೋಗಿ ಅಲ್ಲಿ ಅನಂತ ಸಾಗರಗಳ ಒಳಗೆ ಹಾಗೇ ಇದ್ದು ಬಿಟ್ಟ ಏಕೇಂದ್ರಿಯದಲ್ಲಿ. ಹಾ, ಇನ್ನು ಮುಂದಿನ ವಿಷಯ ನೋಡ್ರಿ. ಯಾವುದೋ ಒಂದು ಸೌಭಾಗ್ಯವಂತ ನಿಕಟ ಭವ್ಯ ಜೀವ ಅದೇ ರೀತಿ ನಡೆಯೋ ರೀತಿಯೇ ಕಾಣಿಸಿದ. ಆದರೆ ನಡೆಯುತ್ತಾ ನಡೆಯುತ್ತನೇ ಆ ನಡುವೆಯೇ ಗುರುವಿನ ಕರೆ ಕೇಳಿ ನಡೆ ನಿಲ್ಲಿಸಿ ಬಿಟ್ಟ. ಅಂದರೆ ಅವನಿಗೆ ಸೌಭಾಗ್ಯದಿಂದ ಯಾವುದೋ ಗುರು ಸಿಕ್ಕಿಬಿಟ್ರು, ಅವರು ಅವನನ್ನು ಆ ನಡೆಯನ್ನು ನಿಲ್ಲಿಸಿಬಿಟ್ರು. ಸಂಸಾರದ ನಡೆ ನಿನಗಿನ್ನು ಸಾಕು ಜೀವ, ನೀನು ಮೋಕ್ಷದತ್ತ ತೆರಳು ಅಂತ ಹೇಳಿ ಜಾಗ್ರತೆ ಕೊಡ್ತಾರೆ ಗುರುಗಳು. ಸ್ವಲ್ಪ ಕಾಲ ನಂತರ ತನ್ನ ಆತ್ಮಜ್ಯೋತಿ ಪ್ರಕಟಿಸಿದ. ಅಂದರೆ ಆ ಜೀವ ಗುರುವಿನ ಸಹಾಯದಿಂದ ಶ್ರದ್ಧೆ ಭಕ್ತಿ ವಿನಯದಿಂದ ಅವನು ಏನು ಮಾಡಿಬಿಟ್ಟ, ಆ ಜೀವ ತನ್ನಲ್ಲಿ ಅಂಟಿರುವ ಕರ್ಮಗಳನ್ನು ತಿಳಿದು ಅವುಗಳನ್ನು ಬೇರ್ಪಡಿಸಿ ಏನು ಮಾಡಿ ಜ್ಞಾನಾವರಣೆಯ ಕರ್ಮ ದೂರ ಆದ ತಕ್ಷಣ ಕೇವಲ ಜ್ಞಾನವನ್ನು ಪಡೆದು ಅಂದರೆ ತನ್ನ ಆತ್ಮಜ್ಯೋತಿಯನ್ನು ಪ್ರಕಟಪಡಿಸಿಬಿಟ್ಟ ಜೀವ. ಅಂದರೆ ಇಲ್ಲಿ ಜೀವದ ಎರಡು ಪ್ರಕಾರಗಳು ನಿಮಗೆ ಗೊತ್ತಾಗ್ತವೆ. ಏನು ಅಂದರೆ ಏಕೇಂದ್ರಿಯದಿಂದ ಬಂದಂತಹ ಜೀವ ಕೆಲವೊಂದು ಜೀವಗಳು ಅಂದರೆ ಆರು ತಿಂಗಳಿಗೆ ಆರುನೂರ ಎಂಟು ಜೀವಗಳು ನಿಗೋಧದಿಂದ ತ್ರಸಪರ್ಯಾಯಕ್ಕೆ ಬರ್ತವೆ. ಮತ್ತು ತ್ರಸಪರ್ಯಾಯದಿಂದ ಆರು ತಿಂಗಳಿಗೆ ಆರುನೂರ ಎಂಟು ಜೀವಗಳು ಆರು ತಿಂಗಳು ಎಂಟು ಸಮಯಕ್ಕೆ ಇರಲಿ, ಆ ಜೀವಗಳು ಆರುನೂರ ಎಂಟು ಜೀವಗಳು ಮೋಕ್ಷಕ್ಕೆ ಹೋಗುತ್ತವೆ. ಅರ್ಥ ಆಯ್ತಿಲ್ಲ? ಕೆಲವೊಂದು ಜೀವಗಳು ಏನು ಮಾಡ್ತವೆ ಅಂದರೆ ಇಲ್ಲಿ ಬಂದು ಮತ್ತೆ ಮರಳಿ ನಿಗೋಧಕ್ಕೆ ಹೋಗ್ತವೆ. ಅವುಗಳನ್ನು ಇತರೆ ನಿಗೋಧ ಎಂದಿದ್ದಾರೆ ಭಗವಾನರು. ಇರಲಿ, ಹೇಗಾದರೂ ಈ ವಿಷಯ ಭಾಳ ದೊಡ್ಡದು, ಇಷ್ಟೇ ಅರ್ಥ ಸಾಕು.